ನಮಸ್ತೆ ವೀಕ್ಷಕರೇ. ಚೆಂಡೆ ಮದ್ದಳೆ ಭಾಗವತಿಕೆಯ ಪ್ರತಿಧ್ವನಿಯಲ್ಲಿ ಜೀವ ತುಂಬಿದ ಕಲಾವಿದ, ರಂಗಸ್ಥಳದ ಪ್ರತಿಪಾದೆಯಲ್ಲಿ ಹೆಜ್ಜೆ ಹಾಕಿದ ಸಾಧಕ. ಇದು ಯಕ್ಷಗಾನ ಕಲಾವಿದರ ಸಾಧನೆಯ ಯಶಸ್ಸಿನ ಕತೆ ಯಕ್ಷ ಧ್ರುವತಾರೆ. ನಾನು ರಿಶಾಂತ್ ತೋಡಾರ್.
ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.
ಇವತ್ತಿನ ನಮ್ಮ ಯಕ್ಷ ಧ್ರುವತಾರೆಯ ಅತಿಥಿ ಯಕ್ಷಗಾನ ಭಾಗವತ, ಚೆಂಡೆ ಮದ್ದಳೆ ವಾದಕ, ಭಾಗವತ ರತ್ನ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಯಕ್ಷಗುರು ದಯಾನಂದ ಕೋಡಿಕಲ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಹಾಗೂ ಅವರ ಯಕ್ಷಪಯಣದ ಬಗ್ಗೆ ಒಂದಷ್ಟು ಮಾತುಗಳಿಗೆ ಕಿವಿಯಾಗೋಣ.
ಗಂಡು ಮೆಟ್ಟಿದ ಕಲೆ ಯಕ್ಷಗಾನದ ಪ್ರಸಿದ್ಧ ತೆಂಕುತಿಟ್ಟಿನ ಭಾಗವತರಾಗಿ ಜನಾನುರಾಗಿ ಗುರುತಿಸಿಕೊಂಡ ದಯಾನಂದ ಕೋಡಿಕಲ್ ಅವರು ನಾಗೇಶ್ ಪೂಜಾರಿ ಹಾಗೂ ಪುಷ್ಪ ದಂಪತಿಗಳ ಸುಪುತ್ರರಾಗಿ ಜನಿಸಿದರು. ಶಾಲಾ ವಿದ್ಯಾರ್ಥಿ ಜೀವನದಲ್ಲಿಯೇ ಯಕ್ಷಗಾನದತ್ತ ಆಕರ್ಷಿತರಾದ ಇವರು ವಿದ್ಯಾರ್ಜನೆಯೊಂದಿಗೆ ಕೋಡಿಕಲ್ ಶ್ರೀ ಕುഞ്ഞಣ್ಣ ಶೆಟ್ಟಿ, ಶ್ರೀ ಕೃಷ್ಣಪ್ಪ ಕರ್ಕೇರ ಹಾಗೂ ಹಿರಿಯ ಹಿಮ್ಮೇಳ ಗುರುಗಳಾದ ಶ್ರೀ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ಟರಲ್ಲಿ ಹಿಮ್ಮೇಳ ವಾದನ ಹಾಗೂ ಭಾಗವತಿಕೆಯನ್ನು ಅಭ್ಯಾಸ ಮಾಡಿ ಸಾಧನೆ ಎಂಬುದು ವೇದನೆಯಲ್ಲ, ಅದೊಂದು ಶೋಧನೆ ಎಂಬುದನ್ನು ತೋರಿಸಿಕೊಟ್ಟು ಸಮರ್ಥ ಕಲಾವಿದರಾಗಿ ಮೂಡಿಬಂದರು. ಪ್ರಾಯಬದ್ಧರಾದ ಬಳಿಕ ಜೀವನೋಪಾಯಕ್ಕೆ ಹಲವು ಅವಕಾಶಗಳಿದ್ದರೂ ಇವರು ಆರಿಸಿಕೊಂಡದ್ದು ತಮ್ಮ ಪ್ರೀತಿಯ ಕಲೆಯಾದ ಯಕ್ಷಗಾನವನ್ನು. ಬಪ್ಪನಾಡು, ತಲಕಳ, ಕುಂಟಾರು ಮಂಗಳಾದೇವಿ, ಸಸಿಹಿತ್ಲು, ಸುಂಕದಕಟ್ಟೆ, ಬೆಂಕಿನಾಥೇಶ್ವರ ಹಾಗೂ ಪ್ರಸ್ತುತ ಹಿರಿಯಡ್ಕ ಮೇಳದಲ್ಲಿ ಭಾಗವತರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕನ್ನಡ, ಪೌರಾಣಿಕ, ತುಳು, ಚಾರಿತ್ರಿಕ, ಕಾಲ್ಪನಿಕ ಪ್ರಸಂಗವನ್ನ ಆಡಿಸುವಲ್ಲಿ ಸಮರ್ಥರಾಗಿರುವ ಇವರಿಗೆ ಆಟವನ್ನು ಎತ್ತರಕ್ಕೇರಿಸುವ ಜಾಣ್ಮೆ ಸಿದ್ಧಿಸಿದೆ. ಭಾಗವತರಾಗಿ ದುಡಿದದ್ದಲ್ಲದೆ ಪ್ರಸಿದ್ಧ ಪ್ರಸಂಗಗಳಲ್ಲಿ ಪ್ರಸಂಗಕರ್ತರಾಗಿಯೂ ದುಡಿದವರು ಇವರು. ಜ್ವಾಲಮಾಲಿನಿ, ಸತ್ಯದ ಪುರ್ಪ, ಮಾಯುದಪ್ಪ ಮಂತ್ರದೇವತೆ, ಮಾಯುದಜ್ಜೆ, ಸ್ವರ್ಣ ತುಲಾಭಾರ, ಅಮೃತ ತೀರ್ಥ ಪ್ರಸಂಗಗಳಿಗೆ ಪದ್ಯ ಬರೆದು ವಿಶೇಷ ಪ್ರೌಢಿಮೆಯನ್ನು ಗಳಿಸಿದ್ದಾರೆ. ಮಾತಿನಲ್ಲಿ ಮೃದುತ್ವ, ನಡತೆಯಲ್ಲಿ ಸರಳತೆಯನ್ನು ರೂಢಿಸಿಕೊಂಡ ಇವರು ರಂಗದ ಒಳಗೂ ಹೊರಗೂ ಅನೇಕ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಗಾನನಾಟ್ಯದಲ್ಲೂ ಪ್ರಖ್ಯಾತರಾಗಿ ಆ ರಂಗದಲ್ಲೂ ನಿಷ್ಣಾತರು. ತಾವು ಕಲಿತ ವಿದ್ಯೆಯನ್ನು ಮುಂದಿನ ಜನಾಂಗಕ್ಕೆ ತಲುಪಬೇಕೆಂಬ ಆಶಯದೊಂದಿಗೆ ಆಸಕ್ತ ವಿದ್ಯಾರ್ಥಿಗಳಿಗೆ ತಮ್ಮ ವಿದ್ಯೆಯನ್ನು ಬೋಧಿಸುತ್ತಾ ತರಗತಿಗಳನ್ನು ನಡೆಸುತ್ತಾ ಬಂದಿರುವ ಇವರು ಯಕ್ಷ ಧ್ರುವತಾರೆಯ ಅತಿಥಿಯಾಗಿರುವುದು ನಮ್ಮ ಹೆಮ್ಮೆ.
ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.
ನಮಸ್ತೆ ಸರ್.
ನಮಸ್ಕಾರ.
ಹೇಗಿದ್ದೀರಾ ಸರ್?
ಹಾಂ, ಸೌಖ್ಯ, ಆರಾಮಾಗಿದ್ದೇನೆ.
ಹೇಗೆ ನಡೀತಾ ಇದೆ ಜೀವನ?
ಜೀವನ ನಡೀತಾ ಉಂಟು. ಯಕ್ಷಗಾನ ಕ್ಲಾಸ್ ಎಲ್ಲ ಮಾಡ್ತಾ ಇದ್ದೇನೆ ಭಾಗವತಿಗೆದು. ಮತ್ತು ಹಿರಿಯಡ್ಕ ಮೇಳದಲ್ಲಿದ್ದೇನೆ ಈಗ ಸದ್ಯಕ್ಕೆ.
ಪ್ರಸ್ತುತ ಹಿರಿಯಡ್ಕ ಮೇಳದಲ್ಲಿ ತಮ್ಮ ಯಕ್ಷಪಯಣ ಆಗ್ತಾ ಉಂಟು.
ಹೌದೌದು.
ನಿಮ್ಮ ಈ ಒಂದು ಭಾಗವತಿಕೆಯ ಜೀವನಕ್ಕೆ ಬರೋದಂತಾದರೆ ಸುದೀರ್ಘ 32 ವರ್ಷಗಳ ನಿಮ್ಮ ಯಕ್ಷಪಯಣ ಹೇಗನಿಸ್ತಾ ಇದೆ ಸರ್?
ಹೌದೌದು. ಮೊದಲಾಗಿ ಅಭಿಮತ ಟಿವಿಯ ಎಲ್ಲ ವೀಕ್ಷಕರಿಗೆ ನನ್ನ ವಂದನೆಗಳು. ಯಕ್ಷಪಯಣ ಅಂದರೆ ನಾನು 6ನೇ ಕ್ಲಾಸಲ್ಲಿರುವಾಗಲೇ ಯಕ್ಷಗಾನದ ಬಗ್ಗೆ ನನ್ನ ಜಾಸ್ತಿ ಒಲವಿತ್ತು ನನಗೆ. ನಮ್ಮ ಊರಿನಲ್ಲಿ ಒಂದು ತಾಳಮದ್ದಳೆ ಕೂಟ ಅಂತ ಆಗ್ತಾಯಿತ್ತು. ಅಲ್ಲಿ ಹೋಗುದು, ಅಲ್ಲಿ ಕೂತ್ಕೊಳ್ಳೋದು. ಅಲ್ಲಿ ಒಬ್ಬರು ಕುಂಜಣ್ಣ ಶೆಟ್ಟರ ಹತ್ರ ಒಬ್ಬರು ಅವ್ರದ್ದು ಪರಿಚಯ ಆಯಿತು. ಅವರು ನನ್ನ ಹತ್ರ ಕೇಳಿದರು, ಭಾಗವತಿಕೆ ಕಲಿತೀಯಾ ಅಂತ. ಹಾಗೇ ಅವರ ಹತ್ರ ಸ್ವಲ್ಪ, ಅವರೇನು ದೊಡ್ಡ ಭಾಗವತರಲ್ಲ, ಸ್ವಲ್ಪ ಭಾಗವತಿಕೆ ಅವರ ಹತ್ರ ಅಭ್ಯಾಸ ಮಾಡಿದೆ. ಅದರ ನಂತರ ಅವರು ಸ್ಟೋರಲ್ಲಿ ಒಂದು ಶಾರದಾಂಬ ಯಕ್ಷಗಾನ ಮಂಡಳಿ ಅಂತ ಇತ್ತು. ಅಲ್ಲಿ ಕೃಷ್ಣಪ್ಪ ಕರ್ಕೇರ್ ಅಂತ ಅವರಿಂದ ಸ್ವಲ್ಪ ಅಭ್ಯಾಸ ಮಾಡಿದೆ. ನಂತರ ನನಗೆ ಇನ್ನೂ ಸ್ವಲ್ಪ ಜಾಸ್ತಿ ಕಲಿಬೇಕಂತಾಯಿತು. ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ ಅಂತ ಅತ್ತಾವರದಲ್ಲಿ ಯಕ್ಷಗಾನ ಭಾಗವತಿಕೆ ಕ್ಲಾಸ್ ಮಾಡ್ತಾಯಿದ್ದರು. ಅವರಲ್ಲಿ ಒಂದು 3-4 ವರ್ಷ, ಅಂದರೆ ಅದು ಪ್ರತಿದಿನ ಇರುವುದಿಲ್ಲ, ವಾರಕ್ಕೆ ಒಂದು ಕ್ಲಾಸಿನ ಹಾಗೆ ಅವರ ಹತ್ರ ಹೋದೆ. ಇದು ಪ್ರಸಂಗ, ಇದು ಸಭಾಲಕ್ಷಣ ಮತ್ತು ಕೆಲವು ಪ್ರಸಂಗಗಳ ನಡೆಯನ್ನೆಲ್ಲ ಅವರ ಹತ್ರ ಅಭ್ಯಾಸ ಮಾಡಿದ್ದೇನೆ. ಹಾಗೆ ಯಕ್ಷಗಾನದ ಸ್ಟಾರ್ಟ್ ಆಯಿತು ನಂದು. ಮತ್ತು ಮೇಳಕ್ಕೆ ಮೊದಲು ಹೋಗಿರಲಿಲ್ಲ. ಒಂದು ಮರಕಡದಲ್ಲಿ ಒಂದು ಫಲ್ಗುಣಿ ಯಕ್ಷರಂಗ ಮರಕಡ ಅಂತ ಇತ್ತು. ಅಲ್ಲಿ ಶಿವರಾಮ್ ಪಣಂಬೂರ್ ಅಂತ ಅವರು ಒಂದು ಗುರು ಸಮಾನವೇ ನನಗೆ. ಅವರು ನನಗೆ ಒಂದು ಅವಕಾಶ ಕೊಟ್ಟರು, ಒಂದು ಸುರುವಿಗೆ ಪದ್ಯ ಹೇಳಲಿಕ್ಕೆ. ಅಲ್ಲಿ ಪದ್ಯ ಹೇಳಿದೆ. ಅಲ್ಲಿ ಮತ್ತೆ ಅದರ ನಂತರ ಕಾಟಿಪಳ್ಳದಲ್ಲಿ ಸದಾಶಿವ ಮಹಾಗಣಪತಿ ಯಕ್ಷಗಾನ ಮಂಡಳಿ ಅಂತ ಇವರು ನಮ್ಮ ದಿಲೀಪ್ ಸುವರ್ಣ ಅಂತ ಹೇಳುವವರು, ಅವರೊಂದು ಸಣ್ಣ ಮೇಳ ಮಾಡಿದರು. ವಾರಕ್ಕೆ 1-2 ಆಟ ಇರ್ತಿತ್ತು ಅದರಲ್ಲಿ. ಅದರಲ್ಲಿ ಭಾಗವತಿಗೆ ಮತ್ತು ಮದ್ದಳೆ, ಭಾಗವತಿಗೆ ಸ್ವಲ್ಪ ಹೊತ್ತು ಮತ್ತು ಮದ್ದಳೆ, ಹಾಗೆ ನಂದು ಕಲಾ ಜೀವನ ಪ್ರಾರಂಭ ಆಯಿತು. ಅದ ನಂತರ ತಿಮ್ಮಪ್ಪ ಗುಜರಂಡವ್ರದ್ದು ತಲಕಳ ಮೇಳ ಅಂತ ಮಾಡ್ತಾಯಿದ್ರು, ಅದರಲ್ಲಿ ಹೋದೆ. ಅಲ್ಲಿ ಜಾಸ್ತಿ ಅವಕಾಶ ನನಗೆ ಸಿಕ್ಕಲಿ ಪ್ರಾರಂಭವಾಯಿತು. ಅದರ ನಂತರ ಸಸಿತ್ಲು ಮೇಳ, ಮತ್ತು ಕುಂಟಾರು ಮೇಳ, ಮತ್ತು ಇದು ಬಪ್ಪನಾಡು, ಹಾಗೆ ಮತ್ತು ಮಂಗಳದ ಮೇಳಕ್ಕೆ ಒಂದು ವರ್ಷ ಹೋಗಿದ್ದೆ. ಸದ್ಯ ಈಗ ಬೆಂಕಿನಾಥೇಶ್ವರ, ಸುಂಕದಕಟ್ಟೆ. ಸದ್ಯ ಈಗ ನಾನು ಹಿರಿಯಡ್ಕ ಮೇಳದಲ್ಲಿದ್ದೇನೆ.
ನಿಮ್ಮ ಒಂದು ಇದರ ಬಗ್ಗೆ ಮಾತನಾಡೋದಾದ್ರೆ ಮೂರು ವಿಷಯದ ಬಗ್ಗೆ ನಮಗೆ ಮಾತನಾಡ್ಬೋದು. ಒಂದು ಭಾಗವತಿಗೆ, ಒಂದು ಚೆಂಡೆ, ಒಂದು ಮದ್ದಳೆ.
ಹೌದೌದು.
ಮೂರು ವಿಷಯದ ಬಗ್ಗೆ ಮಾತನಾಡ್ಬೋದು. ನಾವೀಗ ಯಕ್ಷಪಯಣದ ಬಗ್ಗೆ ಮಾತಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಬಾಲ್ಯ ಜೀವನ ತಮ್ಮದು ಆಗ್ಲೇ ಹೇಳ್ತಿದ್ರಿ, ಚಿಕ್ಕಂದಿನಿಂದ ಯಕ್ಷಗಾನದ ಬಗ್ಗೆ ಆಸಕ್ತಿ ಇತ್ತು ಅಂತ.
ಹೌದೌದು.
ನಿಮ್ಮ ಒಂದು ವಿದ್ಯಾಭ್ಯಾಸ ಎಲ್ಲಿ ಆಯ್ತು, ಮತ್ತೆ ನೀವು ಹುಟ್ಟಿದಂತಹ ಪರಿಸರ, ಇದ್ರ ಬಗ್ಗೆ ಹೇಳೋದಾದ್ರೆ?
ನಮ್ಮದು ಕೋಡಿಕಲ್ ಅಂತ. ಕೋಡಿಕಲ್ಲಿ ನಾನು, ನನ್ನ ತಂದೆಯವರು ನಾಗೇಶ್, ಅಮ್ಮ ಪುಷ್ಪ ಅಂತ. ಅವರದ್ದು ಮೊದಲನೇ ಮಗ ನಾನು.
ನಾನು ಮತ್ತು ನನ್ನ ತಮ್ಮ ಒಬ್ಬ ಇದ್ದಾನೆ. ಅಲ್ಲಿ ಕೋಡಿಕಲ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ. ಅದರ ನಂತರ ಕೆನರಾ ಹೈಸ್ಕೂಲ್ ಉರ್ವ, ಅಲ್ಲಿ ಇದು ಹೈಸ್ಕೂಲು. ಅದರ ನಂತರ ಗಣಪತಿ ಕಾಲೇಜ್ ಅಂತ ಅಲ್ಲಿ ನಂದು ಕಾಲೇಜ್ ವಿದ್ಯಾಭ್ಯಾಸ. ಮತ್ತು ನಾನು ITI course ಮಾಡಿದ್ದೇನೆ. ಅದು ಕೋರ್ಸ್ ಮಾಡಿದ್ದು ಮಾತ್ರ ಕೋರ್ಸ್, ಅದು ಆ ಉದ್ಯೋಗಕ್ಕೆ ನಾನು ಹೋಗಲಿಲ್ಲ. ಯಾಕೆಂದರೆ ನಾನು ಯಕ್ಷಗಾನ ಕಲೆ ಬಿಡಲಿಲ್ಲ, ನಾನು ಯಕ್ಷಗಾನಕ್ಕೆ ಬಂದೆ. ಮೊದಲು ನಾನು ಇದು ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ, ಅದು ಶಿಪ್ಪಿಂಗ್ ಕಂಪನಿ ಆಗಿತ್ತು. ಅದರಲ್ಲಿ ಕೆಲಸ ಮಾಡಿದರೆ ನನಗೆ ಯಕ್ಷಗಾನಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಅದು ಶಿಪ್ ಬರುವವರೆಗೆ ನಾವು ಕಾಯಬೇಕು. ಹಾಗೆ ನನಗೆ ಮತ್ತೆ ನನ್ನ ಕೆಲಸ ಬೇಡ ಅಂತಾಯಿತು. ನಡು ನಡುವಿನಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡಿದ್ದೇನೆ, ಕೊರೋನಾ ಟೈಮಲ್ಲಿ ಎಲ್ಲ ಕೆಲಸ ಮಾಡಿದ್ದೇನೆ. ಅದು ಜಾಸ್ತಿಯಾಗಿ ಯಕ್ಷಗಾನಕ್ಕೆ ಹೋಗುದು ನಾನು ಜಾಸ್ತಿ.
ಆದರೆ ಈ ಥರ ಒಂದು ನಿಮಗೆ ಒಂದು ಆಲೋಚನೆ ಬರಲಿಲ್ವಾ, ಬೇರೆ ಕೆಲಸಕ್ಕಿಂತ ಇದೊಂದು ಯಕ್ಷಗಾನ ವೃತ್ತಿಯಲ್ಲಿ ರಾತ್ರಿಯೆಲ್ಲ ನಿದ್ದೆ ಬಿಡಬೇಕು, ಇದೆಲ್ಲ ನಿಮಗೆ ಆಗ್ತದಾ ಅನ್ನುವಂಥ ನಿಮಗೆ ಆಲೋಚನೆ ಬಂದಿದ್ದಿಲ್ವಾ?
ಇಲ್ಲ, ಯಾಕೆಂದರೆ ನನಗೆ ಅದರ ಮೇಲೆ ತುಂಬ ಅಭಿಮಾನ ಇತ್ತು. ನಾವು ಯಾವುದನ್ನು ಜಾಸ್ತಿ ಪ್ರೀತಿಸ್ತೇವೋ ಅದನ್ನು ನಮಗೆ ಅದು ಹೊರೆ ಅಂತ ಆಗುದಿಲ್ಲಲ್ಲ. ಹಾಗೆ ನಾನು ಯಕ್ಷಗಾನಕ್ಕೆ ಹೋದೆ. ಮತ್ತೆ ಅಂತ ನಿದ್ದೆ ಕಷ್ಟ ಆಗ್ತಿತ್ತು, ಆದರೆ ಯಕ್ಷಗಾನದಲ್ಲಿ ಸಂಪಾದನೆ ದೃಷ್ಟಿಯಿಂದ ನೋಡಿದರೆ ದೊಡ್ಡ ಸಂಪಾದನೆ ಆಗುದಿಲ್ಲ. ಆದರೆ ನಮಗೆ 4 ಮಂದಿಯ ಪರಿಚಯ ಆಗ್ತದೆ. ಉದಾಹರಣೆ, ನನಗೆ ಕುಂದಾಪುರದಲ್ಲಿ ಹೋದರೂ ಪರಿಚಯದವರಿದ್ದಾರೆ, ಗುರುತಿಸ್ತಾರೆ, ನೀವು ಭಾಗವತರಲ್ವಾ, ಹಿರಿಯಡ್ಕ ಮೇಳದಲ್ಲಿರೋ ಕೇಳ್ತಾರೆ. ಅದೊಂದು ನಮಗೆ ಸಂತೋಷ ತರುವಂಥ ವಿಷಯ. ದುಡ್ಡು ಬೇಕು ಜೀವನಕ್ಕೆ, ಆದರೂ ನಮಗೊಂದು ಅಭಿಮಾನಿಗಳಂದರೆ ದೊಡ್ಡ ಅಭಿಮಾನಿ ವರ್ಗ ಏನಿಲ್ಲ ನನಗೆ, ಆದರೂ ಗುರುತಿಸ್ತಾರೆ, ಭಾಗವತರಂತ ಮಾತಾಡಿಸ್ತಾರೆ, ಖುಷಿ ಆಗ್ತದೆ ನಮಗೆ, ಹೆಮ್ಮೆ ಆಗ್ತದೆ. ಎಲ್ಲಿಯಾದರೂ ಹೋಗುವಾಗ ನಮ್ಮನ್ನೇ ನೋಡ್ತಾರೆ. ನನಗೆ ಮತ್ತು ನನಗೆ ಅವ್ರದ್ದು ಪರಿಚಯ ಇರುವುದಿಲ್ಲ, ಅವ್ರು ಬಂದು ನಮಸ್ಕಾರ ಕೊಡ್ತಾರೆ, ಭಾಗವತರು ನೀವು ಮೊನ್ನೆ ಅಲ್ಲಿ ಆಟಕ್ಕೆ ಬಂದಿದ್ದೀರಲ್ಲ, ಮತ್ತು ಹೊಗಳ್ತಾರೆ. ಹಾಗೆಲ್ಲರೂ
ಜನರ ಪರಿಚಯ ಆಗುವಂಥದ್ದು ಜಾಸ್ತಿ.
ಜಾಸ್ತಿ. ಹಾಗೆ
ಮತ್ತೆ ನಿಮ್ಮ ಶಾಲಾ ಜೀವನದಲ್ಲಿ ಈ ಯಕ್ಷಗಾನಕ್ಕೆ ಆವಾಗಲೇ ಆ ಒಲವಿತ್ತ? ಅಂದ್ರೆ ಶಾಲಾ ದಿನಗಳಲ್ಲಿ ಯಾವುದಾದ್ರು ವೇಷ ಹಾಕಿದ್ದು, ಈ ತರ ಭಾಗವತಿಕೆ ಮಾಡಿದ್ದು ಯಾವ್ದಾದ್ರು ನೆನಪಿದೆಯಾ?
ನಾನು ವೇಷ ಅಂತ ಹಾಕಲಿಲ್ಲ, ತಾಳಮದ್ದಳೆಯಲ್ಲಿ ಅರ್ಥ ಹೇಳಿದ್ದೇನೆ ಸಣ್ಣ ಸಣ್ಣ. ಈಗ ಅದು ಬಿಟ್ಟಿದೆ, ಈಗ ನನಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸಣ್ಣದಿರುವಾಗ ಎಲ್ಲ ವಾರದ ಕೂಟಗಳಲ್ಲೆಲ್ಲ ಸಣ್ಣ ಸಣ್ಣ ಅರ್ಥ ಹೇಳಿದೆ. ಮತ್ತು ಕಾಲೇಜ್ವರೆಗೆ ನಾನು ಎಲ್ಲಿ ಯಕ್ಷಗಾನ, ಕಾಲೇಜ್ ಆಗುವವರೆಗೆ ಯಕ್ಷಗಾನಕ್ಕೆಲ್ಲ ಹೋಗಲಿಲ್ಲ, ಮತ್ತೆ ಹೋದದ್ದು ನಾನು ಯಕ್ಷಗಾನಕ್ಕೆ. ಹಾಗೆ
ಈ ಭಾಗವತಿಕೆ ಸಹ ನಿಮ್ಗೆ ಒಲವಿತ್ತು. ಮತ್ತೆ ಚೆಂಡೆ ಮದ್ದಳೆ ಈ ಬಗ್ಗೆ ಯಾವಾಗ ತಮ್ಗೆ ಇದು ಆಯ್ತು ಅಂತ, ಆಸಕ್ತಿ ಬಂತು ಅಂತ?
ಚೆಂಡೆ ಮದ್ದಳೆ ಅಂದರೆ ಆ ಕಾಲದಲ್ಲಿ mangalore ಲ್ಲಿ ಚೆಂಡೆ ಮದ್ದಳೆ ಭಾರಿ ಕಡಿಮೆ ಇದ್ದರು. ಒಬ್ಬರು ಜಯಂತ್ ಕುಮಾರ್ ಕುಡುಪಾಡಿ ಅಂತ, ಅವರೊಬ್ಬರು ಒಳ್ಳೆ ಹಿಮ್ಮೇಳವಾದಕರು. ಮತ್ತು ಕೋಳೂರು ಭಾಸ್ಕರ್ ಅಲ್ಲಿಂದ ಬರ್ತಾ ಇದ್ದರು. ಇಲ್ಲಿ ನಮಗೆ ವಾರದ ಕೂಟಕ್ಕೆ ಸಣ್ಣ ಸಣ್ಣ ಆಟಕ್ಕೆಲ್ಲ ಇಲ್ಲಿ ಭಾರಿ ಸಮಸ್ಯೆ ಇತ್ತು. ಹಾಗೆ ನನಗೆ ಸ್ವಲ್ಪ ಕಲಿಬೇಕಂತ ಆಯಿತು.
ಕಲಿಯುವುದಕ್ಕಿಂತ ಮೊದಲೇ ನಾನು ಬಾರಿಸ್ತಿದ್ದೆ ಚೆಂಡೆ ಮದ್ದಳೆ, ಹಾಗೆ ನೋಡಿಕೊಂಡು. ಮತ್ತೆ ನಾನು ಸ್ವಲ್ಪ ಮದ್ದಳೆಯದು ಕುದುರೆ ಕೂಡ್ಲು ರಾಮ್ ಭಟ್ ಅಂತ ಇದ್ದರು, ಅವರ ಹತ್ರ ಸ್ವಲ್ಪ ಒಂದು ಉರುಳ್ಲಿಕ್ಕೆಲ್ಲ, ಅದು ಸರಿ ಅಂತ ನಾನು ಹೇಳುವುದಿಲ್ಲ, ಅಂದರೆ ಅವರದ್ದು ಸರಿ ಇಲ್ಲ ಅಂತಲ್ಲ, ನಾನು ಕಲ್ತದ್ದು. ನಾನು ಈಗ ಸ್ವಲ್ಪ ಅದಕ್ಕೆ ಬೇಕಾಗಿ ನಾನು ಒಂದು 2-3 ತಿಂಗಳು ಕ್ಲಾಸಿಗೆ ಹೋಗಿದ್ದೆ ಅಷ್ಟೇ. ಜಾಸ್ತಿ ಏನು ಅದರಲ್ಲಿ ಅಭ್ಯಾಸ ಮಾಡಲಿಲ್ಲ, ಭಾಗವತಿಗೆ ಮಾತ್ರ ನಾನು ನಿಜವಾಗಿ ಅಭ್ಯಾಸ ಮಾಡಿದಂದರೆ.
ಮತ್ತೆ ನಿಮ್ಮ ಅಪ್ಪ ಅಮ್ಮ ಹೇಳೋದಾದ್ರೆ ಏನ್ ಮಾಡ್ತಾರೆ ಅವರು? ಈ ಯಕ್ಷಗಾನದಲ್ಲಿ ಇದ್ರ ಹಾಗಾಗಿ ನಿಮ್ಗೆ ರಕ್ತಗತವಾಗಿ ಬಂತ ಅನ್ನುವಂಥದ್ದು?
ಇಲ್ಲ, ನಮ್ಮ ಮನೆಯಲ್ಲಿ ಯಕ್ಷಗಾನದ ಪರಂಪರೆ ಏನಿಲ್ಲ.
ಹಾ
ತಂದೆಯವರು ಒಂದು ಕನ್ಸ್ಟ್ರಕ್ಷನ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದರು, ಅಮ್ಮ ಮನೆಯಲ್ಲಿ ಇರೋದು.
ಹಾ ಹಾ.
ಯಕ್ಷಗಾನದ ಪರಂಪರೆ ನಮ್ಮ ಮನೆಯಲ್ಲಿ ಇಲ್ಲ, ಆದರೆ ನನಗೆ ಪ್ರೋತ್ಸಾಹ ಇತ್ತು ತಂದೆಯವರದ್ದು, ಹೋಗು ನೀನು ಯಕ್ಷಗಾನ ಹೋಗು ಕಲಿ ಅಂತ. ಹಾಗೆ.
ಈಗ ಚಿಕ್ಕ ವಯಸ್ಸಿನಲ್ಲಿ ಇರುವಾಗ ಹೇಳಿದಿಲ್ವಾ ಈ ಯಕ್ಷಗಾನ ಎಲ್ಲ ಬೇಕಾ ಬೇಡವಾ ಬೇಡ ಆ ಥರ ಒಂದು ಆಲೋಚನೆ ಅವರಿಗೆ ಬಂದಿರ್ದಿರ್ತದೆ, ಅದನ್ನ ನಿಮ್ಗೆ ಹೇಳಿ ಏನಾದ್ರು?
ಇಲ್ಲ, ಅದು ಒಂದು ನಾನು ಕೆಲಸಕ್ಕೆ ಹೋಗೋ ಟೈಮಲ್ಲಿ 2-3 ದಿವಸ ನಿದ್ದೆಗೆಟ್ಟು, ಮತ್ತು ಒಂದು ದಿವಸ ಕೆಲಸಕ್ಕೆ ಹೋಗದ ಮನೆಯಲ್ಲಿ ಮಲಗಿದರೆ ಆಗ ಅವರಿಗೆ ಯಾಕೆ ಏನಕ್ಕೆ ಹಾಗೆಲ್ಲ ಹೇಳ್ತಾ ಇದ್ದರು ಯಕ್ಷಗಾನ.
ಹಾ ಹಾ ಹಾ.
ಆದರೂ ಇಲ್ಲ, ಹಾಗೇನು ನಮಗೆ ಇದು ವಿರುದ್ಧ ಮಾತಾಡೋದಿಲ್ಲ ಮನೆಯಲ್ಲಿ ಯಕ್ಷಗಾನಕ್ಕೆ. ಹಾಗೆ
ಮತ್ತೆ ನಿಮ್ಮ ಕಲಾ ಜೀವನ ಯಾವಾಗ ಆರಂಭ ಆಯಿತು? ಯಾವ ಮೇಳದಿಂದ ತಾವು ಪ್ರಾರಂಭಿಸಿದ್ರಿ ಅನ್ನುವಂಥದ್ದು?
ಮೇಳ ಆದರೆ ಕಾಟಿಪಳ್ಳ ಮೇಳದಿಂದ ನಾನು ಸ್ಟಾರ್ಟ್ ಮಾಡಿದ್ದು.
ಹಾ
ಅದಕ್ಕಿಂತ ಮೊದಲು ಹವ್ಯಾಸಿಗೆ ಅದೇ ಫಲ್ಗುಣಿ ಯಕ್ಷರಂಗಕ್ಕೆ ಹೋಗಿದೆ.
ಹಾ.
ಅಲ್ಲಿ
ಕಾಟಿಪಳ್ಳ ಮೇಳದಲ್ಲಿ ಎಷ್ಟನೇ ವರ್ಷದಲ್ಲಿ?
ಅದು ಸಾಧಾರಣ ನನಗೆ ನನ್ನ 20 ಕಳೆದಿರ್ಬೋದು.
ಹ್ಮ್.
ಅದರ ನಂತರ ಕಾಟಿಪಳ್ಳ ಮೇಳಕ್ಕೆ ಹೋದದ್ದು ನಾನು.
ತಮ್ಗೆ ಯಾರೆಲ್ಲ ಕಲಾವಿದರು ಒಡನಾಟದಲ್ಲಿ ಸಿಕ್ಕರು ಅವಾಗ?
ಆ ಮೇಳದಲ್ಲಿ ದೊಡ್ಡ ದೊಡ್ಡ ಕಲಾವಿದರು ಬರ್ತಿದ್ದರು.
ಹಾ.
ಶಿವರಾಮ್ ಪಣಂಬೂರು ಬರ್ತಾಯಿದ್ರು, ನನ್ನನ್ನು ಆ ಮೇಳಕ್ಕೆ ಸೇರಿಸಿದವರು ಅವರೇ.
ಹ್ಮ್
ಮತ್ತು ಸರ್ಪಂಗಳಿ ಈಶ್ವರ ಭಟ್, ಮತ್ತು ವಾಸುದೇವರಾವ್ ಸುರತ್ಕಲ್ ಅಂತೊಬ್ಬರು ಅವರು, ಮತ್ತು ಇನ್ನೊಬ್ಬರು ಪಡುಬಿದ್ರಿ ಅವರು, ಅವ್ರದ್ದು ಹೆಸರು ಅವರು ಬಂಗಾರ ಭಟ್ ಅಂತ ಹೇಳಿದೆ, ಅವರ ಹೆಸರು ಕರೆಕ್ಟ್ ಈಗ ನನಗೆ ಬರೋದಿಲ್ಲ.
ಹ್ಮ್.
ಅವರೊಬ್ಬರು ಬರ್ತಿದ್ರು, ಒಳ್ಳೆ ಕಲಾವಿದರು ಅವರು, ಅವರೆಲ್ಲ ಬರ್ತಿದ್ದರು.
ಹಾ
ಮತ್ತು ಚಿದಾನಂದ ಕಟೀಲ್ ಅಂತ ಒಬ್ಬರು, ಚೆನ್ನಿ, ಮತ್ತು ದೇವಪ್ರಸಾದ್ ಕಟೀಲು, ಲೋಕೇಶ್ ಕಟೀಲು ಅವರೆಲ್ಲ ಆ ಮೇಳದಲ್ಲಿ ಇದ್ದರು. ಇವರು ಯಾರು ಈಗಿನ ಶಶಿಕಾಂತ್ ಶೆಟ್ಟಿ ಅವರು, ಮತ್ತು ಲಕ್ಷ್ಮಣ್ ಕುಮಾರ್ ಮರಕಡ, ದೀಪಕ್ ರಾವ್ ಎಲ್ಲ ಆ ಮೇಳಕ್ಕೆ ಬರ್ತಿದ್ದವರು.
ಹಾ ಹಾ.
ಅದರ ನಂತರವೇ ಅವರು ಬೇರೆ ಒಳ್ಳೆಯದಾಗಿ ಮುಂದೆ ಹೋದದ್ದು.
ಅವರ ಜೊತೆಗಿನ ಅನುಭವ ಹೇಗಿತ್ತು ಸರ್? ಯಾಕೆಂತ ಹೇಳಿದ್ರೆ ಆವಾಗಿನ ಸಮಯದಲ್ಲಿ ಅವರು ದಿಗ್ಗಜ ಕಲಾವಿದರೇ ಸರಿ, ಅವರ ಜೊತೆ ಒಡನಾಟ?
ಇಲ್ಲ, ಅವರು ಒಳ್ಳೆ ಸಪೋರ್ಟ್ ಮಾಡ್ತಿದ್ರು ನನಗೆ, ಪ್ರೋತ್ಸಾಹ ಕೊಡ್ತಿದ್ದರು.
ಹಾ
ಶಿವರಾಮ್ ಪಣಂಬೂರು ಮತ್ತು ಸರ್ಪಂಗಳದವರೆಲ್ಲ ತಪ್ಪೇನಾದರೂ ತಪ್ಪಿದ್ರೆ ಹೇಳ್ತಾ ಇದ್ರು. ಇವರು ನಮ್ಮ ದೀಪಕ್ ಮತ್ತು ಲಕ್ಷ್ಮಣ್ ಎಲ್ಲ ಇವರು, ಆಗ ನಾನು ಸಂಗೀತ ಹೇಳ್ತಿದ್ದೆ, ಇವರು ನಿತ್ಯವೇಷ, ಮುಖ್ಯ ಸ್ತ್ರೀವೇಷ ಎಲ್ಲ, ಶಶಿಕಾಂತ್ ಶೆಟ್ಟಿ ಎಲ್ಲ ಮುಖ್ಯ ಸ್ತ್ರೀವೇಷ ಎಲ್ಲ ಮಾಡ್ತಿದ್ದರು ಆಗ ಮೇಳದಲ್ಲಿ.
ಹಾ
ಮತ್ತು ಬಪ್ಪನಾಡಲ್ಲಿ ನನಗೆ ತೆಂಕಬೈಲ್ ಅವರು ಸಿಕ್ಕಿದ್ರು ಬಪ್ಪನಾಡು ಮೇಳದಲ್ಲಿ. ಅವರಿಂದ ನನಗೆ ತುಂಬ ಪ್ರಯೋಜನ ಆಗಿದೆ. ಅಂದರೆ ಪ್ರಸಂಗದ ನಡೆ ಬಗ್ಗೆ, ಕಾಲ, ಈಗೆಲ್ಲ ಕಾಲ ಹೋಗಿದೆ.
ಹಾ ಹಾ
ಹಾಗಂದ್ರೆ ಒಂದನೇ ಕಾಲ, ಎರಡನೇ ಕಾಲ, ಮೂರನೇ ಕಾಲ ಅಷ್ಟೇ.
ಅಂದ್ರೆ ಭಾಗವತಿಕೆಯಲ್ಲಿ ಆ ಥರ ಕಾಲ ಅಂತ ಇತ್ತು.
ಅಂದರೆ ಸ್ಪೀಡ್ ಹೇಳಲಿಕ್ಕಿಲ್ಲ ಅಂತ.
ಹಾ
ಈಗ ಒಂದನೇ ಕಾಲ ಅಂದರೆ ಅದು ಅಷ್ಟು, ಒಂದನೇ ಆಟ ಶುರುವಾಗ ಈ ಸ್ಪೀಡ್, ಒಂದು 12 ಗಂಟೆ ನಂತರ ಇನ್ನೊಂದು ಸ್ಪೀಡ್, ಮತ್ತು 2 ಗಂಟೆ ನಂತರ ಮತ್ತೆ ಇನ್ನೊಂದು ಸ್ಪೀಡ್, ಹಾಗೆ ಇರ್ತಿತ್ತು ಆಗ.
ಹಾ.
ಅದನ್ನೆಲ್ಲ ಹೇಳಿದರು. ಮತ್ತು ಕಾಸರಗೋಡು ವೆಂಕಟರಮಣ ಚೆಂಡಗಿದ್ದರು, ಅವರು ಒಳ್ಳೆ ಮಾರ್ಗದರ್ಶನ ನೀಡಿದ್ದಾರೆ ನನಗೆ.
ಅಂದ್ರೆ ಭಾಗವತಿಗೆ ಈಗ ನಿಧಾನಗತಿಯಲ್ಲಿ ಆರಂಭವಾಗಿ ಕಡೆಗಾಗುವಾಗ ಸ್ಪೀಡ್ ಆ ಥರ.
ಅದಕ್ಕೊಂದು ಪ್ರಸಂಗದ ನಡೆ ಅಂತ ಉಂಟು.
ಹಾ.
ಒಂದು ಪ್ರಸಂಗ ಆರಂಭ ಆಗುವಾಗ ಅದು ನಿಧಾನ ಹೋಗ್ತದೆ. ಸಾಧಾರಣ ಒಂದು 12 ಗಂಟೆ ತನಕ ಅದೊಂದೇ ಅದೇ ಲಯದಲ್ಲಿ ಇರ್ತದೆ.
ಹ್ಮ್.
ಅದರ ನಂತರ ಸ್ವಲ್ಪ ಸ್ಪೀಡ್ ಹೋಗಬೇಕು, ಎರಡನೇ ಕಾಲ, ಮೂರನೇ ಕಾಲ ಅಂತ. ಮತ್ತೆ ಒಂದು 3 ಗಂಟೆ ನಂತರ ಫುಲ್ ಸ್ಪೀಡು, ನಾಲ್ಕನೇ ಕಾಲ ಅಂತ.
ನಮ್ಮ ಕಾರ್ಯಕ್ರಮದಲ್ಲಿ ಭಾಗವತರು ಇರುವಾಗ ಒಂದು ನಿಮ್ಮ ಸಿರಿಕಂಠದಲ್ಲಿ ಒಂದು ಯಾವುದಾದ್ರೂ ಒಂದು ಭಾಗವತಿಗೆ ಬರ್ಬೋದಾ ಸರ್?
ಭಾಗವತಿಗೆ ಹೇಳ್ಬೋದು.
ಸತಿಗೆ ಷೋಡಶದ ಋತು ಸಮಯ ಏಕಾದಶಿ ವ್ರತಂ. ಸತಿಗೆ ಷೋಡಶದ ಋತು ಸಮಯ ಏಕಾದಶಿ ವ್ರತಂ. ಅಲಂಕ್ಯ ಶ್ರಾದ್ದ ಮಿನಿತೊಂದು ದಿನವೇ ಸಂಗತ ಮಾದೊಡೆಂದು ಕರ್ತವ್ಯ ಮೇರೆ ಪೈತ್ರಕದ ಶೇಷನಾಮಗ್ರಣಿಸಿ ಕೃತ ಭೋಜ್ಯಮಾದ ಪುದು ನಡುವಿರುಳ್ಗಳೆದ ವನಿತೆಯೊಡಗೂಡಬಹುದರಿಂದ ಆ ಆ ಆ ಆ
ಸರ್, ಈಗ ಭಾಗವತಿಕೆಯಲ್ಲಿ ಕಲಿಯುವಂತಹ ವಿಧಾನ ಹೇಗೆ ಅನ್ನುವಂಥದ್ದು.
ಭಾಗವತಿಕೆಯಲ್ಲಿ ಅಂದರೆ ಸಾಪಾಸ ನಾವು ಹೇಳಿಕೊಡ್ತೇವೆ.
ಹ್ಮ್
ಅದಕ್ಕಿಂತಲೂ ಮುಖ್ಯವಾಗಿ ಏನಂದರೆ ತಾಳ ಪ್ರಸ್ತಾರ ಅಂತ ಇರ್ತದೆ. ಉದಾಹರಣೆಗೆ ಈಗ ಗಜ ಮುಖದ ಬಗೆ ಗಣ, ಹಾಗೆ ತಾಳಕ್ಕೆ ಜಾಯಿಂಟ್ ಆಗಿ ಜಾಯಿಂಟ್ ಆಗಿ ಹೋಗ್ಬೇಕು.
ಹ್ಮ್
ಅದನ್ನು ನಾವು ಮುಖ್ಯವಾಗಿ ಕಲಿಸ್ತೇವೆ. ಈಗ ಮುದ್ದದಿಂದ ಮುದ್ದದ್ದಿ ಹಾಗೆ ತಾಳಕ್ಕೆ ಜಾಯಿಂಟ್, ಮುದ್ದದಿಂದ ಆ ನಿನ್ನ ಹಾಗೆ ತಾಳಕ್ಕೆ ಜಾಯಿಂಟ್ ಆಗಿ ಹೋಗುವಂಥದ್ದು ಮೇಯ್ನ್ ಭಾಗವತಿಗೆಯಲ್ಲಿ.
ಹ್ಮ್
ಅಂದರೆ ಚೆಂಡೆ ಮದ್ದಳೆಗೆ ಪೂರಕವಾಗಿ, ಚೆಂಡೆ ಮದ್ದಳೆಗೆ ಏನಾದರೂ ತೊಂದರೆ ಕೊಡದಾಗೆ ಅದೇ ಲಯದಲ್ಲಿ ನಿಧಾನ ಲಯದಲ್ಲಿ ಅಭ್ಯಾಸ ಮಾಡಿಸುವುದು.
ಹಾ.
ಮತ್ತೆ ಅವರು ಸ್ಪೀಡ್ ಹೋಗ್ತಾರೆ, ಹಾಗೆ ಮಾಡುದು.
ಸರ್, ಈಗ ನೀವು ಯಾವುದರಲ್ಲಿ ತಿರುಗಾಟವನ್ನು ಆರಂಭಿಸಿದ್ರೆ ಅನ್ನುವಂಥದ್ದು, ಈಗ ಚೆಂಡೆವ, ಮದ್ದಳೆವ ಅಥವಾ ಭಾಗವತಿಕೆಯಿಂದ ನಿಮ್ಮ ಪಯಣ ಆರಂಭವಾಯ್ತಾ?
ನಾನು ತಿರುಗಾಟ ಆರಂಭಿಸಿದ ಭಾಗವತಿಕೆಯಲ್ಲಿಯೇ. ಅಂದರೆ ಅದೇ ಆಗ ಮದ್ದಳೆಗೆ ಸ್ವಲ್ಪ ಜನದ ಕೊರತೆ ಇದ್ದದ್ದರಿಂದ ನಾನು ಸಂಗೀತ ಹೇಳಿ, ನಿಜವಾಗಿ ಸಂಗೀತ ಹೇಳಿ ಚಕ್ರತಾಳ ಬಾರಿಸಲಿಕ್ಕೆ ಕ್ರಮ ಅಂದರೆ ನಾನು ಚಕ್ರತಾಳ ಬಾರಿಸಿದ್ದು ಕಡಿಮೆ. ಸಂಗೀತ ಹೇಳಿ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ನಾನು ಎರಡನೇ ಹೊತ್ತು ಮದ್ದಳೆಗೆ ಹೋಗ್ತಿದ್ದೆ. ಹಾಗೆ
ಮದ್ದಳೆ ಎಲ್ಲಿ ಕಲ್ತಿರಿ ತಾವು?
ಅದೇ ಕುದುರೆ ಕೂಡ್ಲು ರಾಮ್ ಭಟ್ ಅಂತ ಅವರ ಅತ್ತಾವರದಲ್ಲಿ ಅವರು ಕ್ಲಾಸ್ ಮಾಡ್ತಾ ಇದ್ದರು. ಅವರ ಅದರಲ್ಲಿ ಒಂದು 2-3 ತಿಂಗಳು ಅಷ್ಟೇ ಅಭ್ಯಾಸ ಮಾಡಿದ್ದು. ಮತ್ತು ಮೇಳಕ್ಕೆಲ್ಲ ವಾರದ ಕೂಟಕ್ಕೆಲ್ಲ ಹೋಗ್ತಿದ್ದೆ, ಜಲ್ಲಿ ಜನ ಇರುವುದಿಲ್ಲ, ಅವಕಾಶ ಸಿಕ್ಕಿದರೆ ಅದು ತನ್ನಷ್ಟಕ್ಕೆ ಬರ್ತದಲ್ಲ, ಹಾಗೆ ಅಭ್ಯಾಸ ಆಯಿತು ನನಗೆ.
ಮೇಳಕ್ಕೆ ಮತ್ತೆ ಚೆಂಡೆ ಬಗ್ಗೆ ಮಾತನಾಡೋದಾದ್ರೆ?
ಚೆಂಡೆದು ನಿಜವಾಗಿ ಆದರೆ ನಂದು ಉರ್ಲಿಕ್ಕೆ ಎಲ್ಲ ಸರಿ ಇಲ್ಲ, ಬಾರಿಸಿ ಬಾರಿಸಿ ಈಗ ಆಟದಲ್ಲಿ ಕೂಡ ನಾನು ಸುಂಕದಟ್ಟೆ ಮೇಳದಲ್ಲಿ ಒಂದು ವರ್ಷ, 1-2 ವರ್ಷ ಚೆಂಡೆ ಮದ್ದಳೆಯಲ್ಲೇ ನಾನು ತಿರುಗಾಟ ಮಾಡಿದೆ, ಚೆಂಡೆ ಮದ್ದಳೆ ಹಾಗೆ.
ಅಲ್ಲ ಸರ್, ಈಗ ಯಾವುದೇ ಗುರುಗಳಿಲ್ಲದೆ ಚೆಂಡೆ ಕಲಿಯುವಂಥದ್ದು ತುಂಬಾನೇ ಕಷ್ಟ.
ಹಾಂ,
ಅದು ಹೇಗೆ ನಿಮಗೆ ಬಂತು ಆ ಕಲೆ ಅನ್ನುವಂಥದ್ದು?
ನೋಡಿ ನೋಡಿ ಅಭ್ಯಾಸ ಮಾಡಿದ್ದು, ಮತ್ತು ದೇವರ ದಯ ಅಂತ ಹೇಳ್ಬೋದು ಅಷ್ಟೇ.
ಒಂದು ರೀತಿಯಲ್ಲಿ ತಾಳದ ಜ್ಞಾನ ಇದ್ರೆ ಯಾವುದು ಕೂಡ ಬರ್ತದೆ ಅನ್ನುವಂಥ.
ಬರ್ತದೆ ಬರ್ತದೆ. ಅದು ಉರ್ಲಿಕ್ಕೆ ಮುಖ್ಯವಾಗಿ ಅಂತಂದರೆ ಈಗ ತ್ವರಿತ ಜಂಪೆಗೆ ಒಂದು ಬೇರೆ ಉರ್ಲಿಕ್ಕೆ ಇರ್ತದೆ, ಮಾರವೀಯಕಕ್ಕೆ ಬೇರೆ ಉರ್ಲಿಕ್ಕೆ ಇರ್ತದೆ, ಭೈರವೇಷ್ಟಕ್ಕೆ ಬೇರೆ ಉರ್ಲಿ. ಅದನ್ನು ಜಾಯಿಂಟ್ ಮಾಡೋದು ಉರ್ಲಿಕ್ಕೆ ಸರಿ ಗೊತ್ತಿರಬೇಕು. ನನಗೆ ಅದು ಉರ್ಲಿಕ್ಕೆ ಕರೆಕ್ಟ್ ಅಂತ ಕೈಯಲ್ಲಿ ತಿರುಗಿಸಿ ಮಾತ್ರ ಬಾರಿಸುದು. ಅದಕ್ಕೆ ತರಿಕಿಟ ತಗ ತರಿಕಿಟ ತಗ ತರಿಕಿಟ ಹಾಗೆ ಇರ್ತದೆ. ಮತ್ತು ಇದಕ್ಕೆ ಎಲ್ಲ ಬೇರೆ ಬೇರೆ ತಾಳಕ್ಕೆ ಬೇರೆ ಬೇರೆ ಉರ್ಲಿಕ್ಕೆ ಅಂತ ಉಂಟು. ಅದರ ಬಗ್ಗೆ ನನಗೆ ಅಷ್ಟೇನು ಜ್ಞಾನ ಇಲ್ಲ, ನಾನು ಬಾರಿಸ್ತೇನೆ ಅಷ್ಟೇ. ಹಾಗೆ
ಮತ್ತೆ ಭಾಗವತಿಕೆಯಲ್ಲಿ ಈಗ ಸರಿಗಮಪದನಿಸ ಅದು ಬಳಕೆಯಾಗ್ತದ ಅನ್ನುವಂಥದ್ದು, ಅದೇಗೆ ಭಾಗವತಿಕೆಯಲ್ಲಿ ಯಾವ ರೀತಿಯ ಕ್ರಮಗಳನ್ನು ಅನುಸರಿಸ್ತೀರಿ ಅನ್ನುವಂಥದ್ದು?
ಭಾಗವತಿಕೆಯಲ್ಲಿ ಸರಿಯಾದ ಶಾಸ್ತ್ರೀಯ ರಾಗವನ್ನು ಹಾಕುವುದು ಕಷ್ಟ, ಅದರ ಆಲಾಪನೆ ಒಂದು ಬೇರೆ ಇರ್ತದಲ್ಲ.
ಹ್ಮ್
ಆದರೂ ಈಗಿನ ಭಾಗವತರೆಲ್ಲ ಒಳ್ಳೆ ಅದರ ಬಗ್ಗೆ ಸ್ಟಡಿ ಮಾಡಿ ಅಭ್ಯಾಸ ಮಾಡಿ ಈಗ ಹೇಳ್ತಾ ಇದ್ದಾರೆ, ಹೊಸ ಹೊಸ ರಾಗಗಳನ್ನು ಹಾಕ್ತಾ ಇದ್ದಾರೆ.
ಹ್ಮ್
ಮಾಡ್ಬೋದು, ಆಗುದಿಲ್ಲ ಅಂತಲ್ಲ. ಆದರೆ ಹೆಚ್ಚಾಗಿ ಭಾಗವತಿಗೆ ಒಂದು ಮಟ್ಟು ಅಂತ ಹೇಳೋದಕ್ಕೆ ನಾವು ನಮಗೆ ಅಂದರೆ ಈಗ ಉದಾಹರಣೆ ಸುರುಟಿ ಅಂದರೆ ಅದು ಸುರುಟಿದ್ದು ಸರಿಗಮ ಪದನಿಸ ನಮಗೆ ಕಲಿಸಿಕೊಡುವುದಿಲ್ಲ.
ಹಾಂ ಹಾಂ.
ಹೀಗೆ ಹೇಳಿ ಕೋಮಲಾಂಗಿ ಕೇಳೆ ಮದಗ ಜಗಾಮಿನಿ ಪಾಂಚಾಲೆ, ಅದು ಸುರುಟಿ. ಪಾಲಿಸು ಗಜವದನ ಸುಗುಣ ವಿಶಾಲ ದಯಾ ಸದನ, ಅದು ಸುರುಟಿ. ಹಾಗೆ ನಮಗೆ ಗುರುಗಳು ಹಾಗೆ ಹೇಳಿಕೊಟ್ಟದ್ದು. ಅದರ ಸ್ವರ ಏನು ಹೇಳಿಕೊಡ್ಲಿಲ್ಲ. ಅದೇ ಮತ್ತೆ ಶಾಸ್ತ್ರೀಯ ಸಂಗೀತ ಕಲ್ತಿದ್ರೆ ಆಗ್ತದೆ. ನಾವು ಮತ್ತೆ ಅದಕ್ಕೆ ಜಾಸ್ತಿ ಆ ಕಾಲದಲ್ಲಿ ಅವಕಾಶ ಕೂಡ ಇಲ್ಲ ಕಲೀಲಿಕ್ಕೆ. ಹಾಗೆ ಇದರಲ್ಲಿ ಇದು ಮಾಡಿದ್ದು, ಕೇಳಿ ಕೇಳಿ ಒಂದು ರಾಗಗಳನ್ನು ಹಾಕುದು ಅಷ್ಟೇ.
ಮತ್ತೆ ಭಾಗವತಿಕೆ ಬಗ್ಗೆ ಮಾತನಾಡೋದಾದ್ರೆ ಈಗ ಸಂಗೀತದಿಂದಲೇ ಎಲ್ಲ ಕಲಾವಿದರ ತಮ್ಮ ಪಯಣ ಆರಂಭವಾಗ್ತದೆ ಭಾಗವತಿಕೆ.
ಆರಂಭ ಆಗಬೇಕು.
ಹಾಂ
ಆದರೆ ಈಗ ಎಂತಂದರೆ ಕೆಲವರು ಸಂಗೀತ ಮಾಡೋದಿಲ್ಲ, ಡೈರೆಕ್ಟ್ ಪ್ರಸಂಗಕ್ಕೆ ಕೂತ್ಕೊಳ್ತಾರೆ.
ಹಾಂ.
ನಿಜವಾಗಿ ಆದರೆ ಸಂಗೀತ ಮಾಡಿ ಅನುಭವ, ಸಂಗೀತದಲ್ಲಿ ಎಲ್ಲ ತಾಳಗಳು ಎಲ್ಲ ರಾಗ ಎಲ್ಲ ಬರ್ತದೆ, ಮತ್ತು ಪ್ರಸಂಗಕ್ಕೆ ಅದು ಅನುಕೂಲ ಆಗ್ತದೆ. ಆದರೆ ಈಗ ಅಂತಂದರೆ ಈಗ ಕೆಲವೆಲ್ಲ ಸಂಗೀತಕ್ಕೆ ಕೂತ್ಕೊಳ್ಳಿಕ್ಕೆ ಅವರಿಗೆ ಮನಸ್ಸಿರುವುದಿಲ್ಲ. ಮತ್ತು ಕಲಿಯುವಾಗ ಕೂಡ ಹಾಗೆ ಪ್ರಸಂಗದ ಅಭ್ಯಾಸ ಒಂದು ಅಭ್ಯಾಸ ಮಾಡುವವರು ಇದ್ದಾರೆ, ನನಗೆ ಗೊತ್ತಿಲ್ಲ, ನಾನು ಹಾಗೆ ಕಲಿಸುವುದಿಲ್ಲ, ಹಾಗೆ ಇದ್ದಾರೆ.
ಇದು ಯಾವುದರ ಪ್ರಭಾವದಿಂದ ಆಗಿರ್ಬೋದು ಅಂತ ಹೇಳ್ತೀರಾ ಸರ್?
ಅಲ್ಲ, ಈಗೆಲ್ಲ ಸ್ಪೀಡಲ್ಲ ಎಲ್ಲ,
ತಂತ್ರಜ್ಞಾನ ಮುಂದುವರೆದಿದೆ, ಆಧುನಿಕತೆ.
ಒಂದು ಯೂಟ್ಯೂಬಲ್ಲಿ ಒಂದು ಪದ್ಯ ಹಾಕಿದರೆ ಮತ್ತೆ ಭಾಗವತರಾಗ್ತಾರೆ, ಹಾಗೆ ಎಲ್ಲ ಇರ್ಬೋದು. ಆದರೂ ಒಳ್ಳೆ ಒಳ್ಳೆ ಭಾಗವತರಿಗೆ ಹುಡುಗರು ಒಳ್ಳೊಳ್ಳೆ ಭಾಗವತರು ಇದ್ದಾರೆ, ಮತ್ತು ಒಳ್ಳೆ ಪದ್ಯ ಕೇಳಲಿಕ್ಕೆ ಖುಷಿ ಆಗ್ತದೆ ಎಲ್ಲ, ಒಳ್ಳೆ ಹಾಡುಗಾರರು ಇದ್ದಾರೆ.
ಈಗ ಭಾಗವತಿಕೆ ಅನ್ನುವಂಥದ್ದು ಯಕ್ಷಗಾನದ ಮೂಲಾಧಾರ. ಭಾಗವತನೇ ಪ್ರಸಂಗಗಳಿಗೆ ಪಾತ್ರಗಳನ್ನು ಹಂಚುವುದು ಇರ್ಬೋದು, ಇದೆಲ್ಲ ಹೇಗೆ ಆರಂಭವಾಗ್ತದೆ ಅನ್ನುವಂಥದ್ದು?
ಭಾಗವತ ಅಂದರೆ ರಂಗ ನಿರ್ದೇಶಕ, ಅವನಿಗೆ ಖಾಲಿ ಪದ್ಯ ಹೇಳಲಿಕ್ಕೆ ಗೊತ್ತಿದ್ರೆ ಸಾಕಾಗುದಿಲ್ಲ, ಪ್ರಸಂಗದ ನಡೆ ಗೊತ್ತಿರಬೇಕು. ಕೆಲವೆಲ್ಲ ಅದರಲ್ಲಿ ಎಂತ ಅಂದರೆ ಹೀಗೇ ಇರಬೇಕಂತ ಒಂದು ಇರ್ತದೆ, ಅದೆಲ್ಲ ಗೊತ್ತಿರಬೇಕು. ಮತ್ತು ಕತೆ ಗೊತ್ತಿರಬೇಕು, ಅಥವಾ ಒಂದು ಪ್ರಸಂಗವನ್ನು ಹೇಗೆ ನಿರ್ದೇಶನ ಮಾಡುವುದಂತ ಭಾಗವತರಿಗೆ ಗೊತ್ತಿರಬೇಕು. ಹಾಗಿದ್ರೆ ಮಾತ್ರ ಅವ ಭಾಗವತ, ಇಲ್ಲಾಂದ್ರೆ ಹಾಡುಗಾರ ಅಂತ ಆಗ್ತದೆ. ಹಾಗೆ
ಮತ್ತೆ ಈಗ ಪಾತ್ರ ಹಂಚುವಂಥದ್ದು ತುಂಬಾ ಸವಾಲಿನ ಕೆಲಸ, ಅದೇಗೆ ನಿರ್ವಹಿಸ್ತೀರಾ ಅನ್ನುವಂಥದ್ದು?
ಅದರಲ್ಲಿ ಅವರ ವೇಷಧಾರಿಯ ಸಾಮರ್ಥ್ಯವನ್ನು ಅರಿತುಕೊಂಡು, ಮತ್ತೆ ಮೇಳದಲ್ಲಿ ಒಂದು ಸಿಸ್ಟಮ್ ಇರ್ತದೆ, ಒಂದನೇ ಪುಂಡು ವೇಷ, ಎರಡನೇ ಪುಂಡು ವೇಷ, ಮತ್ತು ಎದುರು ವೇಷ, ಹಾಗೆಲ್ಲ ಇರ್ತದೆ. ಸ್ತ್ರೀ ವೇಷ, ಒಂದನೇ ಸ್ತ್ರೀ ವೇಷ, ಎರಡನೇ ಅಂತ ಅದನ್ನು ನೋಡಿಯೇ ಹಾಕಬೇಕಾಗ್ತದೆ ಮೇಳದಲ್ಲಿ. ಆದರೆ ಮತ್ತು ಈಗ ಅದನ್ನೆಲ್ಲ ಅದು ಅಷ್ಟು, ಯಾಕೆಂದರೆ ಒಂದನೇ ಸ್ತ್ರೀ ವೇಷ ಮಾಡುವವರು ಸ್ವಲ್ಪ ಏಜಿನವರಾದರೆ ಅವರಿಗೆ ಮುಖ್ಯ ಪಾತ್ರ ಕೊಡಲಿಕ್ಕೆ ಆಗುದಿಲ್ಲಲ್ಲ, ಅದನ್ನು ಎರಡನೇ ಸ್ತ್ರೀ ವೇಷಧಾರಿಗೆ ಕೊಟ್ಟು ಅವರಿಗೆ ಬೇರೆ ಪಾತ್ರ ಹಾಗೆಲ್ಲ ಮಾಡ್ತಾರೆ. ಈಗ ಕಲಾವಿದರು ಅದಕ್ಕೆ ಹೊಂದಾಣಿಕೆ ಆಗ್ತಾರೆ. ಮೊದಲಾದರೆ ಈಗ ಅವರು ಒಂದನೇ ಸ್ತ್ರೀ ವೇಷದ 60 ವರ್ಷದವರು ಆದರೂ ಪ್ರಭಾವತಿ ಅವರೇ ಹಾಕಬೇಕು, ಹಾಗೆಲ್ಲ ಇರ್ತದೆ. ಈಗ ಅದು ಇಲ್ಲ, ಈಗ ಅಂದರೆ ಜಸ್ಟ್ ಹಾಕ್ತಾರೆ ಅಲ್ಲ. ಈಗ ಒಂದನೇ ಪುಂಡು ವೇಷದವರು ಮಾಡುವ ವೇಷವನ್ನು ಎರಡನೇ ಪುಂಡು ವೇಷದವರಿಗೆ ಕೊಡ್ತಾರೆ. ಈಗ ಒಂದನೇ ಪುಂಡು ವೇಷದವರಿಗೆ ಸರಿ ಕುಣಿಲಿ, ಪ್ರಾಯದವರಾದರೆ ಕುಣಿಲಿಕ್ಕೆ ಆಗುದಿಲ್ಲ, ಹಾಗೆಲ್ಲ ಇದ್ದರೆ ಅದನ್ನು ಎರಡನೇ ಪುಂಡು ವೇಷದವರಿಗೆ ಕೊಟ್ಟು ಹಾಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಳ್ತಾರೆ. ಆದರೂ ಸವಾಲು ಸವಾಲೇ, ಯಾಕೆಂದರೆ ಕಲಾವಿದರಿಗೆ ಅವರಿಗೆ ಸಮಾಧಾನ ಆಗುದಿಲ್ಲ, ನನಗೆ ಆ ವೇಷ ಸಿಗಬೇಕಿತ್ತು ಹಾಗೆಲ್ಲ ಹೇಳ್ತಾರೆ. ಅದು ಎಂತ ಮಾಡಲಿಕ್ಕೆ ಆಗುದಿಲ್ಲ. ಹಾಗೆ
ನಿಮ್ಮ ಒಂದು ಅನುಭವದಲ್ಲಿ ಆಗಿದೆಯಾ ಹಾಗೆ?
ಇಲ್ಲ, ನಾನಂದರೆ ಇದ್ರ ಈಗ ಹಿರಿಯಡ್ಕ ಮೇಳದಲ್ಲಿ ನನಗೆ ಅದು ಲಿಸ್ಟ್ ಮಾಡುವ ಒಂದು ಜವಾಬ್ದಾರಿ ಇಲ್ಲ, ನಾನು ಅದರಲ್ಲಿ ಎರಡನೇ ಭಾಗವತನಾಗಿದ್ದೇನೆ. ಅಂದರೆ ಮತ್ತೆ ಸುಂಕದಕಟ್ಟೆ ಮೇಳದಲ್ಲಿರುವಾಗ ನಾನು ಮಾಡ್ತಿದ್ದೆ.
ಅಲ್ಲಿನ ಒಂದು ಅನುಭವ ಯಾವುದಾದ್ರೂ ಅಂತ ಒಂದು ಸಂದರ್ಭ ಬಂದಿದೆಯಾ?
ಅದು ಎಂತಂದರೆ ನಾನು ಮೊದಲು ಹೇಳಿರ್ತೇನೆ, ಏನಾದರೂ ನಿಮಗೆ ಬೇಸರ ಆದರೆ ಒಂದು ದಿವಸಕ್ಕೆ ಮಾಡಿ, ಮತ್ತೆ ನನಗೆ ಒಂದು ಫೋನ್ ಮಾಡಿ ಹೇಳಿ. ಅವರು ಮತ್ತೆ ಹೇಳ್ತಾರೆ, ಅವು ವೇಷ ಎಂಕ್ ಪಾಡಿನ ವೇಷ ಹತ್ತತ್ತೆ ಅಂತ. ಮತ್ತೆ ನಾನು ಅವ್ರಿಗೆ ಏನೋ ಸಮಾಧಾನ ಮಾಡಿ ಅಂಥದ್ದೇನು ಆಗಲಿಲ್ಲ ನನಗೆ ಸುಂಕದಕಟ್ಟೆ ಮೇಳದಲ್ಲಿ. ಅಂದರೆ ಭಾಗವತ ರಂಗ ನಿರ್ದೇಶಕ ಆದರೂ ಈಗ ಎಂತಂದರೆ ಹೊಂದಾಣಿಕೆ ಬೇಕು, ನಾನೇ ಹೇಳಿದಾಗಬೇಕಂತ ಮಾಡಿ ಈಗಿನ ಕಾಲದಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ ಅದು. ಮೊದಲಾದರೆ ಭಾಗವತರ ಲಿಸ್ಟ್ ಬರೆದು ಹಾಕಿದರೆ ಅವರು ಹೋದರೆ ಅವ್ರ ಹತ್ರ ಮಾತಾಡಲಿಕ್ಕಿಲ್ಲ, ಮತ್ತೆ ಅದನ್ನು ನೋಡಿಕೊಂಡು ಪ್ರವೇಶ ಮಾಡ್ತಾರೆ. ಈಗ ಅಂದರೆ
ಕಾಲ ಬದಲಾಗಿದೆ.
ಬದಲಾಗಿದೆ. ಮತ್ತು ಅವರ ಸಾಮರ್ಥ್ಯಕ್ಕೆ ಸರಿಯಾಗಿ ವೇಷ ಹಾಕಬೇಕು, ಹಾಗೆಲ್ಲ ಉಂಟು.
ಮತ್ತೆ ಈಗ ಭಾಗವತ ಯಾವ ಪದ್ಯವನ್ನ ಹಾಡ್ತಾನೆ ಅದಕ್ಕೆ ಅನುಗುಣವಾಗಿಯೇ ಈ ಮುಮ್ಮೇಳದಲ್ಲಿ ಹಾಕುವಂತಹ ಪಾತ್ರದಲ್ಲಿ ಅವನು ಅರ್ಥವನ್ನ ಹೇಳ್ಬೇಕು, ಅರ್ಥವನ್ನ ಹೇಳ್ಬೇಕು.
ಅಭಿನಯ ಮಾಡಬೇಕು. ಪದ್ಯಕ್ಕೆ ಅಭಿನಯ ಮಾಡುವುದು ಮುಖ್ಯ. ಈಗ ಅಭಿನಯ ಮಾಡ್ತಾರೆ, ಅದಕ್ಕಿಂತ ಜಾಸ್ತಿ ಈಗ ಕುಣಿತ ಇರ್ತದೆ. ಅಭಿನಯ ಈಗ ಒಂದು ಪದ್ಯದಲ್ಲಿ ಅಷ್ಟು ಸಾಹಿತ್ಯ ಇರ್ತದೆ, ಅದಕ್ಕೆ ಅಭಿನಯ ಮಾಡಬೇಕು. ಅಭಿನಯ ಮಾಡಿದರೆ ಅದು ಚೆಂದ ಆಗ್ತದೆ. ಮತ್ತು ಕುಣಿತವೂ ಬೇಕು. ಯಕ್ಷಗಾನ ಅಂದರೆ ನಾಟ್ಯ ಉಂಟು, ನಾಟ್ಯ ಇದ್ದೇ ಇದ್ದದ್ದು. ಮಾತುಗಾರಿಕೆ, ಹಿತಮಿತವಾದ ಮಾತುಗಾರಿಕೆ.
ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಕೆಲವರು ಕುಣಿತಕ್ಕೇನೆ ಜಾಸ್ತಿ ಒತ್ತನ್ನ ಕೊಡ್ತಾರೆ, ಇನ್ನು ಕೆಲವರು ತಮ್ಮ ಮಾತುಗಾರಿಕೆಗೆ ಒತ್ತನ್ನ ಕೊಡ್ತಾರೆ.
ಹೌದೌದೌದು,
ಇದು ಹೇಗೆ ಸಂಭಾಳಿಸ್ಕೊಂಡು ಹೋಗ್ಬೋದು ಅಂತ?
ಅದು ಅವರ ಸಾಮರ್ಥ್ಯದ ಮೇಲೆ ಹೊಂದಿಸಿಕೊಂಡು ಹೋಗ್ತದೆ. ಮತ್ತೆ ಸಂಭಾಳಿಸಿಕೊಂಡು ಹೋಗ್ಲಿಕ್ಕೆ ಇಲ್ಲ. ಅದು ಈಗ ಭಾಗವತರು ವೇಷ ಹಾಕುವಾಗಲೇ ಮಾತುಗಾರರಿಗೆ ಮಾತಿನ ವೇಷವೇ ಹಾಕ್ತಾರೆ, ಮತ್ತು ಕುಣಿಯುವನಿಗೆ ಕುಣಿಯುವ ವೇಷವೇ ಹಾಕ್ತಾರೆ, ಹಾಗೆಲ್ಲ ಮಾಡ್ತಾರೆ.
ಭಾಗವತನಿಗೆ ಆ ಪದ್ಯದ ಬಗ್ಗೆ ಎಷ್ಟು ಜ್ಞಾನ ಅಂತ ಇರ್ಬೇಕು ಅನ್ನುವಂಥದ್ದು.
ಭಾಗವತನಾದವನು ಇಡೀ ಪ್ರಸಂಗ ಓದಿಕೊಂಡಿರ್ಬೇಕು. ಅದರ ಹಿಂದಿನ ಮುಂದೆ ಈಗ ನಾವು ಯಾವ ಪದ್ಯ ಕೊಡ್ತೇವ ಅದಕ್ಕೆ ಪೂರಕವಾಗಿ ಹಿಂದೆ ಒಂದು ಪದ್ಯ ಇರ್ತದೆ, ಅದನ್ನು ಭಾಗವತನು ಓದಿಕೊಂಡಿರಬೇಕು, ಕಲಾವಿದರು ತಿಳಿದುಕೊಂಡಿರಬೇಕು.
ಓದ್ಕೊಂಡಿ.
ಮತ್ತು ಇಡೀ ಪ್ರಸಂಗವನ್ನು ಭಾಗವತ ಅಭ್ಯಾಸ ಮಾಡಬೇಕು. ಎಲ್ಲಿ ಯಾವ ಪದ್ಯ ಕೊಡ್ಬೋದು, ಯಾವ ಪದ್ಯ ಹೆಚ್ಚು ಆಗ್ತದೆ.
ಹ್ಮ್
ಈಗ ಒಂದು ಪ್ರಸಂಗದಲ್ಲಿ 200 ಪದ್ಯದವರೆಗೆ ಇರ್ತದೆ, ಅದೆಲ್ಲ ಕೊಟ್ಟರೆ ಈಗ ಆಟ ಆಗುವಾಗ ಒಂದೂವರೆ ದಿನ ಆದೀತು. ಅದಕ್ಕೆ ಅಂತ ಲೆಕ್ಕದ ಪದ್ಯ ಕೊಟ್ಟು ಬಾಕಿದನ್ನು ಅವರ ಅರ್ಥದಲ್ಲಿ ಹೇಳಿಕೊಂಡು ಹೋಗ್ಬೇಕು. ಅದೆಲ್ಲ ಅರ್ಥಧಾರಿಗೂ ಗೊತ್ತಿರಬೇಕು, ಭಾಗವತನಿಗೂ ಗೊತ್ತಿರಬೇಕು.
ಕಷ್ಟ. ಅಂದ್ರೆ ನಿಮ್ಮ ಒಂದು ಕಾಂಬಿನೇಷನ್ ಅನ್ನುವಂಥದ್ದು ಹೇಗಿರ್ತದೆ ಅಲ್ಲಿ ಅನ್ನುವಂಥದ್ದು?
ಅದು ಅವರಿಗೆ ಅಲ್ಲಿ ಒಂದು ಪ್ರಸಂಗ, ಒಂದು ಉದಾಹರಣೆಗೆ ಒಂದು ಆಟ ಆಗುವುದಾದರೆ ಒಂದು 10 ಗಂಟೆಗೆ ಆಟ ಶುರುವಾಗೋದು, ಒಂದು 9 ಗಂಟೆಗೆಲ್ಲ ಕಲಾವಿದರು ಬರಬೇಕು. ಬಂದು ಭಾಗವತರ ಹತ್ರ ಮಾತಾಡಿ ಯಾವ ಪದ್ಯ ಕೊಡ್ತೀರಿ. ಮೊದಲಿನವರು ಕೇಳ್ತಾ ಇದ್ರು, ಈಗಿನವರು ಮೊದಲಿನವರು ನಾವು ಅವರಿಗಿಂತ ಕಿರಿಯರಾದರೂ ಭಾಗವತರ ಯಾವ ಪದ್ಯ ಕೊಡ್ತೀರಿ ಕೇಳ್ತಾರೆ.
ಹ್ಮ್
ನಮಗೆ ನಾವು ಹಿರಿಯರಾದರೆ ನೀವು ಹೇಳಿ ಸರ್ ಒಂದು ಅಡಿಕೆ ಮಾಡೋಣ, ಮತ್ತು ಅವರು ಹೀಗೆ ಹೋಗುವ ಅಂತ ಹೇಳ್ತಾರೆ. ಅವರನ್ನು ಕೇಳಿಕೊಂಡು ಹೋಗುದು. ದೊಡ್ಡ ಕಲಾವಿದರಾದರೆ ನಾವು ಅವ್ರ ಹತ್ರ ಕೇಳಲೇಬೇಕಾಗ್ತದೆ. ನಮಗಿಂತ ಎಷ್ಟೋ ಜ್ಞಾನ ಇರ್ತದೆ, ಪದ್ಯ ಬಾಯಿಪಾಠ ಇರ್ತದೆ. ಹಾಗೆ ಪದ್ಯ ಬಾಯಿಪಾಠ ಎನ್ನುವುದು ನನ್ನ ಲೆಕ್ಕದಲ್ಲಿ ಬೇಕೇ ಬೇಕು.
ಮತ್ತೊಂದು ಹೇಳೋದಾದ್ರೆ ಚೆಂಡೆ ಮದ್ದಳೆ ಕೂಡ ತುಂಬಾ ಮುಖ್ಯವಾಗಿರ್ತದೆ. ಮುಮ್ಮೇಳದವರು ಕುಣಿಬೇಕಂತ ಹೇಳಿದ್ರೆ ಚೆಂಡೆ ಮದ್ದಳೆ ಮುಖ್ಯ ಆಗಿರ್ತದೆ. ನಿಮ್ಮ ಒಂದು ಭಾಗವತಿಕೆ ಚೆಂಡೆ ಮದ್ದಳೆ ಇದರ ಒಂದು ಸಂಪರ್ಕ ಹೇಗಿರ್ತದೆ ಅನ್ನುವಂಥದ್ದು?
ನಮಗೆ ಈಗ ಸಿಕ್ಕಿದವರೆಲ್ಲ ಹೊಂದಾಣಿಕೆಯವರಾಗಿದ್ದಾರೆ. ಮತ್ತು ಚೆಂಡೆಯವರಿಗೆ ಕೂಡ ಪ್ರಸಂಗದ ನಡೆ ಗೊತ್ತಿರಬೇಕು.
ಹ ಹ
ಭಾಗವತನಿಗೆ ಒಬ್ಬನಿಗೆ ಗೊತ್ತಾದರೆ ಸಾಕಾಗುತ್ತಿಲ್ಲ. ಈಗ ಕರ್ಣಾರ್ಜುನ ಕಾಳಗದಲ್ಲಿ, ಕಾರ್ತವೀರ್ಯ ದುಶ್ಯಾಸನದಲ್ಲಿ ಎಲ್ಲ ಕ್ರಮ ಇರ್ತದೆ. ಮೈರಾವಣ ಕಾಳಗದಲ್ಲಿ ಅದು ಭಾಗವತನಿಗೆ ಕ್ರಮ ಗೊತ್ತಿದೆ ಅಂತ ಮಾಡಲಿಕ್ಕೆ ಆಗುದಿಲ್ಲ.
ಹ್ಮ್
ಮೇಯ್ನಾಗಿ ಚೆಂಡೆಯವರಿಗೆ ಕೂಡ ಗೊತ್ತಿರಬೇಕು. ಅದು ಚೆಂಡೆಯವರು ಕೆಲವು ನಡೆಗಳು ಚೆಂಡೆಯಲ್ಲಿ ಬಾರಿಸುವಾಗ ಅದಕ್ಕೆ ಸರಿಯಾಗಿ ಕುಣಿಯುವುದು ಅದೆಲ್ಲ ಇರ್ತದೆ. ಚೆಂಡೆಯವರಿಗೆ ಕೂಡ ಗೊತ್ತಿರಬೇಕು ಹಾಗೆ. ಮತ್ತು ಒಂದು ವೇಳೆ ಭಾಗವತ ಸ್ಪೀಡ್ ಹೋದರೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಕೂಡ ಚೆಂಡೆಯವರಿಗೆ ಗೊತ್ತಿರಬೇಕು.
ಹ್ಮ್.
ನಮಗೆ ಸಿಕ್ಕಿದವರೆಲ್ಲ ತೊಂದರೆ ಇಲ್ಲ, ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೇವೆ ನಾವು.
ನಾವೀಗ ನೋಡೋದಾದ್ರೆ ಚೆಂಡೆಯಲ್ಲಿ ಪ್ರಮುಖವಾಗಿ ಕುಣಿತಕ್ಕೆ ಜಾಸ್ತಿ ಕೆಲವರು ಒತ್ತನ್ನು ಕೊಡ್ತಾರೆ, ಇದು ಎಷ್ಟು ಸರಿ ಅನ್ನುವಂಥದ್ದು. ಚೆಂಡೆಯಲ್ಲಿ ಕುಣಿತ ಅನ್ನುವಂಥದ್ದು ಜಾಸ್ತಿ ಆಗಿರ್ತದೆ, ಚೆಂಡೆಯವರೇ ಜಾಸ್ತಿ ಬಾರಿಸೋದ್ರಿಂದ ಕುಣಿತಕ್ಕೆ ಪ್ರಾಮುಖ್ಯತೆಯನ್ನು ನೀಡ್ತಾರೆ.
ಕುಣಿತ ಬೇಕು, ಯಾಕೆಂದರೆ ಖಾಲಿ ಮಾತಿದ್ರೆ ಕೂಡ ಅದನ್ನು ಕೇಳುವ ಜನ ಇಲ್ಲಲ್ಲ.
ಹ.
ನಾಟ್ಯ ಮಾಡಿದರೆ, ವೆರೈಟಿ ನಾಟ್ಯ ಎಲ್ಲ ಮಾಡಿದರೆ ನೋಡುವವರಿಗೆ ಒಂದು ಖುಷಿ, ಅದಕ್ಕೆ ಒಂದು ಪ್ರೇಕ್ಷಕ ವರ್ಗ ಇರ್ತಾರೆ, ಅವರು ಅದನ್ನೇ ಕಾಯ್ತಾ ಇರ್ತಾರೆ. ಕೆಲವರು ಮಾತನ್ನು ಕೇಳುವುದಕ್ಕೆ ಕಾಯ್ತಾ ಇರ್ತಾರೆ. ಇಬ್ಬರಿಗೂ ಕೂಡ ನಾವು ಎಂಟರ್ಟೈನ್ಮೆಂಟ್ ಅಂದರೆ ಮನೋರಂಜನೆ ಕೊಡಬೇಕಾದ್ರೆ ಅದು ಬೇಕು, ಇದು ಬೇಕು, ಅದನ್ನು ಬೇಕಾಗ್ತದೆ.
ಹ.
ಅದು ತುಂಬ ಅಂತ ಆಗಬಾರ್ದು, ಆದರೆ ಬೇಕು.
ಹ. ಮತ್ತೆ ಈ ಒಂದು ಭಾಗವತಿಕೆಯವನಿಗೆ ತಮ್ಮ ರಂಗ ನಿರ್ವಹಣೆ ಮಾಡುವಂಥದ್ದು ತುಂಬಾ ಕಷ್ಟದ ಕೆಲಸ. ಆ ಸವಾಲನ್ನು ಹೇಗೆ ಎದುರಿಸ್ತೀರಾ ಅನ್ನುವಂಥದ್ದು?
ಇಲ್ಲ, ಅದೇನು ಅಷ್ಟು ಕಷ್ಟ ಅಂತ ಆಗುವುದಿಲ್ಲ ನಮಗೆ, ನಮಗೂ ಗೊತ್ತಿರ್ತದಲ್ಲ ಪ್ರಸಂಗ. ಮತ್ತು ನಾವು ಅದನ್ನು ಹೊಸ ಪ್ರಸಂಗ ಆದರೆ ಎಲ್ಲ ಕಲಾವಿದರ ಹತ್ರ ಅವರು ಬರದಿದ್ದರು ನನ್ನ ಭಾಗದಲ್ಲಿ ಹೋಗಿ ನಾನೇ ಮಾತಾಡಿ ಬರ್ತೇನೆ, ಹೇಗೆ ಹೇಗೆ ಹೀಗೆ ಹೋಗುವಲ್ಲ, ಹೊಂದಾಣಿಕೆ ಮಾಡಿಕೊಂಡು ಪದ್ಯ ಇಷ್ಟಿಷ್ಟು ಪದ್ಯ ಉಂಟು, ಹೊಂದಾಣಿಕೆ ಮಾಡಿಕೊಂಡೆ ನಾನು ರಂಗಕ್ಕೆ ಹೋಗುದು. ಅಲ್ಲಿ ಹೋದ ಮೇಲೆ ಮತ್ತೆ ಸಮಸ್ಯೆ ಆಗಬಾರ್ದು ಹಾಗೆ.
ಹ. ಮೊದಮೊದಲು ಇಂತಹ ಒಂದು ಅನುಭವಗಳನ್ನು ಎದುರಿಸಿದ್ದೀರಾ ತಾವು ಅನ್ನುವಂಥದ್ದು?
ಅದು ಸ್ಟಾರ್ಟಿಂಗಲ್ಲಿ ಆಗಿತ್ತು, ಬೈಗುಳ ಕೂಡ ತಿಂದದ್ದುಂಟು. ಅದು ಬೇಕು ನಮಗೆ. ಎಂತಂದರೆ ನಾವು ಅದರಲ್ಲಿ ಮುಂದುವರಿಬೇಕಾದರೆ ನಮಗೆ ಅದು ಎಲ್ಲ ಬೇಕು. ಅವರು ಹೇಳಿದರೆ, ಹೇಳದಿದ್ದರೆ ಹಿಂದಿನದು ಹೇಳಿದರೆ ನಮ್ಗೆ ಗೊತ್ತಾಗ್ತದೆ, ಇಲ್ಲ ಅಲ್ಲ ನಮ್ಮದು ಹೇಳಿದರೆ ಹಾಗೆ ಗೊತ್ತಾಗ್ತದೆ, ಹಾಗೆ ಉಂಟು, ತೊಂದರೆ ಇಲ್ಲ.
ಹ.
ಅದೇ ಕಾಸರಗೋಡು ವೆಂಕಟರಮಣ ಎಲ್ಲ ನನಗೆ ತುಂಬ ರಂಗಸ್ಥಳದಲ್ಲಿ ಹೇಳಿ ಕೊಡ್ತಾಯಿದ್ರು ಅವರು.
ಹ.
ಆಗ ನಮಗೆ ಸ್ವಲ್ಪ ಸಿಟ್ಟು ಬರ್ತಿತ್ತು, ಎಲ್ಲ ಮಾತೇನಾದರೂ ಹೆಂಚು ನಮಗೆ.
ಹ.
ಆದರೆ ಈಗ ಮತ್ತೆ ನನಗೆ ಗೊತ್ತಾಯಿತು, ಅದೆಲ್ಲ ಹೇಳಿದ್ದು ಒಳ್ಳೆಯದಾಗಿದೆ ನಮಗೆ, ನಮ್ಮ ಒಳ್ಳೆಯದಕ್ಕೆ ಹೇಳುದವರು. ಇಡೀ ಈಗ ಎಲ್ಲ ಹೊಂದಾಣಿಕೆ ಇದ್ದರೆ ಇಡೀ ಅಂತಂದರೆ ಆ ರಂಗವೇ ಒಂದು ಮೇಲೆ ಬೀಳ್ತದೆ.
ಹ್ಮ್.
ವೇಷದ ಒಂದು ನಮೂನೆ, ಚಂಡೆ ಒಂದು ನಮೂನೆ, ಭಾಗವತ ಒಂದು ನಮೂನೆ ಇದ್ದರೆ ಅದೆಲ್ಲ ಅಲ್ಲಿ ಹೋಯ್ತು, ಅಲ್ಲಿ ಅದರ ನೀರಸ ಆಗ್ತದೆ ಅಂತ ಹೇಳ್ಬೋದು.
ಹಾ. ಸರ್, ತಮಗೆ ಯಕ್ಷ ಪಯಣದಲ್ಲಿ ಭಾಗವತ ರತ್ನ ಅನ್ನುವಂತಹ ಪ್ರಶಸ್ತಿ ಬಂದಿರುವಂಥದ್ದು, ಇದು ಯಾವ ಸಮಯದಲ್ಲಿ ಬಂತು, ಹೇಗೆ ಬಂತು, ಇದರ ಬಗ್ಗೆ ಹೇಳೋದಾದ್ರೆ?
ಅದು ಬಹುಶಃ ಪೆರ್ನೆ ಅಂತ ಉಂಟು ಅಲ್ಲಿ, ಈ ಮುಡಿಪತ್ರ ಅಲ್ಲಿ ಒಂದು ಆಟದಲ್ಲಿ ಕೊಟ್ಟದ್ದು ಭಾಗವತ ರತ್ನ ಅಂತ.
ಹಾ.
ನನ್ನ ನೆನಪಿನಲ್ಲಿ ಅದೇ. ಮತ್ತೆ CK ಅವರದ್ದು ಒಂದು ಕಾರ್ಯಕ್ರಮದಲ್ಲಿ ಕೂಡ ಕೊಟ್ಟಿದ್ದಾರೆ.
ಹಾ.
ಮತ್ತು ಕೋಡಿಕಲ್ನಲ್ಲಿ ಒಂದು SNDP Shri Narayana Guru Dharma Paripalana Sangha ಅಂತ ಉಂಟು, ಅಲ್ಲಿ ಒಂದು ಸಾಧನಾ ಪ್ರಶಸ್ತಿ ಅಂತ ಕೊಟ್ಟಿದ್ದಾರೆ.
ಹಾ.
ಮತ್ತು ಸನ್ಮಾನ ತುಂಬ ಆಗಿದೆ. ಹಾಗೆ
ಹೇಗೆ ಅನಿಸ್ತಾ ಇದೆ? ಯಾಕಂತ ಹೇಳಿದ್ರೆ 32 ವರ್ಷಗಳ ಯಕ್ಷ ಪಯಣ ಕೂಡ ಹೌದು.
ಒಂದು ಪ್ರಶಸ್ತಿ ಒಂದು ಸ್ವೀಕರಿಸುವಂಥದ್ದು ನಮ್ಮ ಒಂದು ಸಾರ್ಥಕ್ಯ ಭಾವ ಹೇಗಾಗ್ತದೆ?
ಅದು ಅದೇ ನೀವು ಹೇಳಿದಾಗೆ ಸಾರ್ಥಕ್ಯ ಭಾವವೇ ಬರ್ತದೆ. ಮತ್ತು ನಮಗೆ ಏನಾದರೂ ಸಂಪಾದನೆ ಮಾಡಲಿಕ್ಕೆ ಆಗದಿದ್ದರು ಇದಾದರೂ ಒಂದು ಆಗ್ತದಲ್ಲ ಅಂತ. ಸಂಪಾದನೆ ಇಲ್ಲ ಅಂತಲ್ಲ, ನಮ್ಮ ಜೀವನ ಹೋಗಿದೆ. ಅದು ದೊಡ್ಡ, ನಾನು ನನ್ನೊಟ್ಟಿಗೆ ಆದರೆ ಶಿಪ್ಪಿಂಗ್ ಕಂಪನಿಯಲ್ಲಿ ಇದ್ದವರೆಲ್ಲ ಈಗ ಒಳ್ಳೆ ಸರ್ವೇಯರ್, ಅದು ಒಳ್ಳೆ ಪೋಸ್ಟಲ್ಲಿ ಹೋಗಿ ಒಳ್ಳೆ ದುಡ್ಡು ಮಾಡಿದ್ದಾರೆ. ಅದು ಹಾಗೆ ಹೋಲಿಸುವಾಗ ಒಂದೊಂದು ಸಲ ಬೇಜಾರಾಗ್ತದೆ. ಆದರೂ ಯಕ್ಷಗಾನ ಒಂದು ನಮಗೆ ಅಷ್ಟು ಇದು ಬೇಸರ ಅಂತ ಆಗಲಿಲ್ಲ. ಹಾಗೆ
ಸರ್, ಇನ್ನಷ್ಟು ಮಾತುಕತೆಯನ್ನು ಮುಂದುವರಿಸೋಣ, ಅದನ್ನು ಮುಂದಿನ ಸಂಚಿಕೆಯಲ್ಲಿ ಇಡೋಣ. ಸಮಯದ ಅಭಾವ ಇರೋದ್ರಿಂದ ಅದನ್ನು ಮುಂದಿನ ಸಂಚಿಕೆಯಲ್ಲಿ ಇಡೋಣ. ಎಸ್ ವೀಕ್ಷಕರೇ, ದಯಾನಂದ ಕೋಡಿಕಲ್ ಅವರ ಜೊತೆ ಇನ್ನಷ್ಟು ಮಾತುಕತೆಯನ್ನು ಮಾಡೋದಿದೆ, ಆದರೆ ಮುಂದಿನ ಸಂಚಿಕೆಯಲ್ಲಿ ಅದನ್ನು ಮುಂದುವರಿಸೋಣ. ಅಲ್ಲಿ ತನಕ ನೋಡ್ತಾ ಇರಿ ಅಭಿಮತ, ಇದು ಜನಮನದ ನಾಡಿಮಿಡಿತ. ನಮಸ್ಕಾರ.
ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.